ಬಿಬಿಎಂಪಿಯಿಂದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಇನ್ನೇನ್ ಎರಡೇ ದಿನ ಇರೋದು. ಇವತ್ತು ಇಪ್ಪತ್ತೆಂಟನೇ ತಾರೀಕು, ಎರಡು ದಿನ ಇದೆ, ಮುಗಿಯುವಂತ ಹಂತಕ್ಕೆ ಈಗ ಆಲ್ರೆಡಿ ಬಂದಿರುವುದು. ಆದ್ರೆ ಸೊ ಯಾವ ರೀತಿಯಾಗಿ ಅವರು ಸ್ವಚ್ಛತಾ ಅಭಿಯಾನವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೂಡ ನಾವು ತಿಳಿಸ್ತಾ ಹೋಗ್ತೀವಿ. ಜಸ್ಟ್ ಈಗ ಸಮಯ ಒಂದು ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ಆದ್ರೂ ಕೂಡ ಇಲ್ಲಿ ಸಾಕಷ್ಟು ಕಸ ಇದೆ. ಸೊ ಈ ಒಂದು ಪ್ಲೇಸ್ ಬಂದು ರಾಯಲ್ ಸರ್ಕಲ್ ಏನಿದೆ, ರಾಯಲ್ ಸರ್ಕಲ್ ನ ಸಿಗ್ನಲ್ ನಲ್ಲಿ ಇರುವಂತಹ ಬಸ್ ಸ್ಟಾಪ್ ಅನ್ನ ಕೂಡ ಒಂದ್ ಕಡೆ ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ಬಸ್ ಸ್ಟಾಪ್ ಇದೆ, ಮತ್ತೊಂದ್ ಕಡೆ ಸರ್ಕಲ್ ನೋಡಿ, ವೆಹಿಕಲ್ಸ್ ಎಲ್ಲ ಬಂದು ಈಗ ಆಲ್ರೆಡಿ ಈ ಒಂದು ಸರ್ಕಲ್ ನಲ್ಲಿ ಬಂದು ನಿಂತ್ಕೊಳ್ತಾ ಇದೆ. ಆ ಕಡೆ ನೋಡಿದ್ರೆ ಬಸ್ ಸ್ಟಾಪ್ ಇದೆ, ಮತ್ತೊಂದ್ ಕಡೆ ನೋಡಿ ಅಲ್ಲಿ ಸೆಂಟ್ ತೆರೇಸಾ ಕಾಲೇಜ್ ಕೂಡ ಕಾಣಿಸ್ತಾ ಇದೆ, ಪಿ ಯು ಕಾಲೇಜ್. ಒಂದ್ ಕಡೆ ಸಿಗ್ನಲ್, ಮತ್ತೊಂದ್ ಕಡೆ ಬಸ್ ಸ್ಟಾಪ್, ಮತ್ತೊಂದ್ ಕಡೆ ಪಿ ಯು ಕಾಲೇಜ್ ನ ಆಪೋಸಿಟ್ ನಲ್ಲೇ ನಾವು ಕಾಣ್ತಾ ಇರುವಂತಹ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀವಿ. ಎಷ್ಟು ಕಸ ಬಿದ್ದಿದೆ ಪಕ್ಕದಲ್ಲಿ ಬಸ್ ಸ್ಟಾಪ್ ನಲ್ಲಿ ನೋಡಿ, ಖಾಲಿ ಹೊಡಿತಾ ಇದೆ, ಯಾರು ಕುಳಿತುಕೊಳ್ತಾ ಇಲ್ಲ. ಕಾರಣ ಯಾಕೆ? ಇಲ್ಲಿನ ಸ್ಮೆಲ್ ಅನ್ನ ತಗೋಬೇಕಲ್ಲ ಅವರು. ಅವ್ರಿಗೆ ಯಾವ ಹಣೆ ಬರಹ, ಅವ್ರಿಗೆ ಯಾವ ಕರ್ಮ ಇಲ್ಲಿನ ಸ್ಮೆಲ್ ಅನ್ನ ತಗೊಳ್ಳುವಂಥದ್ದು, ಅವ್ರಿಗೆ ಯಾವ ಹಣೆ ಬರಹ? ಸೊ ಒಬ್ರು ಇಲ್ಲ, ಬಸ್ ಸ್ಟಾಪ್ ಇದೆ ಅಲ್ಲಿ, ಬಟ್ ಜನ ಇಲ್ಲ. ಕಾರಣ ಯಾಕೆ? ಇಲ್ಲಿ ಕಸ ಇದೆ, ಸುಮ್ನೆ ಕಾಯಿಲೆಗಳು ಬರುತ್ತೆ, ಅದು ಅನಾರೋಗ್ಯಕ್ಕೆ ಕಾರಣವಾಗುತ್ತೆ. ಯಾಕೆ ಬೇಕು? ಸುಮ್ನೆ ಹೆಸರು ಮಾತ್ರ ಬಸ್ ಸ್ಟಾಪ್ ಮಾಡಿದ್ರೆ ಸಾಕಾ? ಪಕ್ಕದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಗಮನಿಸೋದಿಲ್ವಾ? ಸೊ ನೋಡಿ, ಸಿಗ್ನಲ್ ಅಲ್ಲೇ ಆಗ್ತಾ ಇರುವಂತದ್ದು, ಎದುರುಗಡೆ ಕಾಲೇಜ್ ಇದೆ, ಬಸ್ ಸ್ಟಾಪ್ ಇದೆ. ಸೊ ಏನಾಗ್ತಾ ಇದೆ, ಏನು ಏನ್ ಕೆಲಸ ಮಾಡ್ತಿದ್ದಾರೆ, ಏನ್ ಸ್ವಚ್ಛತಾ ಅಭಿಯಾನ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿ ಇರುವಂತದ್ದು. ಜೊತೆಗೆ ಇಲ್ಲಿನ ಸಾರ್ವಜನಿಕರನ್ನ ಕೂಡ ಮಾತನಾಡಿಸ್ತಾ ಹೋಗೋಣ, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅದನ್ನು ಕೂಡ ಕೇಳೋಣ. ಸರ್, ಎಷ್ಟು ದಿನದಿಂದ ಇಲ್ಲಿ ಕಸ ಹಾಕ್ತಾ ಇದ್ದಾರೆ?
ಮೇಡಮ್, ಆಲ್ಮೋಸ್ಟ್ ಒಂದ್ ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಇದೇ ಕಸಗಳು ಇಲ್ಲೇ ಇದೆ.
ಹ್ಮ್
ಆ ಸೊಳ್ಳೆಗಳು ಜಾಸ್ತಿ ಬರ್ತದೆ, ಯಾರು ಬಸ್ಸು ಅಲ್ಲಿ ನಿಲ್ಸಲ್ಲ, ಜನ ಎಲ್ಲ ಇಲ್ಲಿ ತನಕ ಬಂದ್ಬಿಡ್ತಾರೆ.
ಹಾ ಹಾ
ಬಸ್ ಎಲ್ಲ ಇಲ್ಲಿ ಬಂದ್ ಬಂದ್ ನಿಂತ್ಕೊಳ್ಳುತ್ತೆ. ಆ ಸಿಗ್ನಲ್ ಅಲ್ಲಿ ಇರೋದು ಎಷ್ಟೊಂದ್ ಜನ ಸಿಗ್ನಲ್ ಇಂದ ಲೆಫ್ಟ್ ಇರೋದು, ಆ ಲೆಫ್ಟ್ ಅಲ್ಲಿ ಸುಮಾರು ಆ ಪಬ್ಲಿಕ್ ಹೋಗೋ ಟೈಮ್ ಅಲ್ಲಿ ಬಹಳ ತೊಂದರೆ ಆಗುತ್ತೆ ಅವ್ರಿಗೂ. ಬಸ್ ಓಡುತ್ತಲ್ವಾ, ಅಲ್ಲಿ ನಿಂತ್ಕೊಳ್ತಾರೆ ಜನ, ಅಲ್ಲೂ ನಿಂತ್ಕೊಳ್ಳೋಕ್ ಜಾಗ ಇಲ್ಲ.
ಓಕೆ, ಅಂದ್ರೆ ಇಲ್ಲಿ ಪ್ರಾಬ್ಲಮ್ ಇದೆ ಅಂತ ಅಲ್ಲಿ ನಿಂತ್ಕೊಳ್ತಾರೆ.
ಅಂಡ್ ಅದು ಅಲ್ಲಿ ಅಲ್ಲಿ ಬಂದ್ಬಿಡ್ತಾರೆ.
ಹಾ
ಅದು ಬಿಟ್ಟು ಇದು ಬರೀ ಕಸ ಇಲ್ಲ, ಇಲ್ಲಿರೋ ನೋಡಿ ಎಲ್ರು ಹುಚ್ಚೆಲ್ಲ ಮಾಡ್ತಾರೆ ಇಲ್ಲಿಂದ ಅಲ್ಲಿವರೆಗೂ ಫುಲ್ ಆ ಸ್ಮೆಲ್ ಇಂದ, ಬ್ಯಾಡ್ ಸ್ಮೆಲ್ ಇರೋದ್ರಿಂದ ಎಲ್ಲ ಆ ಸ್ಕೂಲಿಂದ ಬರೋ ಮಕ್ಳಿಂದ ಎಲ್ರಿಗೂ ಪ್ರಾಬ್ಲಮ್ ಆಗ್ತದೆ.
ಹ್ಮ್ ಓಕೆ, ಇದು ಈಗ ಸ್ವಚ್ಛತಾ ಅಭಿಯಾನ ಆಗ್ತಾ ಇದೆ ಸರ್. ಈಗ ಹತ್ತು ದಿನ, ಇನ್ ಎರಡು ದಿನ ಇದೆ ಅಂತ ಬಂತು, ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ ಏನಾದ್ರು?
ಎಲ್ಲಿ ಮೇಡಮ್ ಒಂದ್ ಏನು ಕ್ಲೀನಿಂಗ್ ಇಲ್ವಲ್ಲ. ಕ್ಲೀನ್ ಮಾಡಿದ್ರೆ ಈ ತರ ಕಾಣ್ತಾ ಕಾಣುತ್ತಾ?
ಹ್ಮ್
ಇಲ್ಲೇ ಅಂತ ಇಲ್ಲ, ಅಲ್ಲಿ ಆ ಕಡೆ ಬನ್ನಿ, ಆ ಕಡೆನೂ ಅಲ್ಲೂ ಕಸ ಹಂಗೆ ಬಿದ್ದೈತೆ. ಈಗ ಬಂದೈತೆ ಬಿ ಬಿ ಎಂ ಪಿ ಅವ್ರದ್ದು ಚಿಕ್ಕ ಗಾಡಿ ಬಂದೈತೆ, ಅದನ್ನು ತೆಗಿತಾ ಇದ್ರೆ ಅದನ್ನು ಯೂಸ್ ಇಲ್ಲ. ಅಷ್ಟ ಚಿಕ್ಕ ಗಾಡಿನಲ್ಲಿ ಎಷ್ಟಂತ ಕಸ ಹೋಗುತ್ತೆ, ಚಾನ್ಸಸ್ಸೇ ಇಲ್ಲ. ಇಲ್ಲಿಂದ ಅಲ್ವರ್ಗು, ಅಲ್ಲಿಂದ ಅಲ್ವರ್ಗು ಎಲ್ಲೆಲ್ಲ
ಅವ್ರ ಕೆಲ್ಸನೇ ಅದಲ್ವಾ ಸರ್, ಚಿಕ್ಕದು ದೊಡ್ಡದು ಅಂತ ಎಷ್ಟ್ ಶಿಫ್ಟ್ ಆಗುತ್ತೋ ಅಷ್ಟ್ ಮಾಡ್ತಾ ಇರ್ಬೇಕು ಅವರು.
ಮಾಡ್ತಾ ಇಲ್ವಲ್ಲ, ಎಲ್ ಮಾಡ್ತಾ ಇದ್ರೆ ನೋಡಿ. ಆತರ ಮಾಡುವಾಗಿದ್ರೆ ಈ ತರ ಬಿಡ್ತಾ ಇತ್ತ?
ಹ್ಮ್
ಯಾರು ಇದಕ್ ಇದನ್ ಬಗ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಾವು ಯಾವ್ದು ಎಷ್ಟು
ಈಗ ಗಾಡಿಗಳು ಬರುತ್ತಲ್ಲ, ನೀವ್ ಹೇಳಲ್ವಾ ಈ ಇದನ್ನೆಲ್ಲ ಕ್ಲೀನ್ ಮಾಡಲ್ವಾ ನೀವು? ಕ್ಲೀನ್ ಮಾಡಿ
ಆ, ಮಾಡ್ತೀವಿ, ಇಷ್ಟೇ ಆಗೋದು ನೋಡಿ. ಅಲ್ಲಿ ಅಲ್ಲಿ ಹಾಕ್ತಾ ಇದ್ರು ಕಸ, ಅಲ್ಲಿಂದ ಇಲ್ಲಿವರೆಗೂ ಬಂದೈತೆ ಈಗ.
ಈಗ ಮಾರ್ನಿಂಗ್ ಟೈಮ್ ಬರ್ಬೇಕಿತ್ತು. ಈಗ ಮಾರ್ನಿಂಗ್ ಟೈಮ್ ಡೈಲಿ ಬಂದು ಕ್ಲೀನ್ ಮಾಡ್ತಾರ ಅವರು.
ಬಂದ್ ಕ್ಲೀನು ಇಲ್ಲಿಂದ ಮಾಡ್ತಾರೆ, ರೋಡಿಂದ ಕಸ ಎತ್ತು ಅಲ್ಲಿ ಹಾಕಿ ಹೋಗ್ಬಿಡ್ತಾರೆ ಅಷ್ಟೇ.
ಯಾಕಂದ್ರೆ ಇನ್ನು ಸಂಜೆ ಆಗಿಲ್ಲ. ಈಗ ಸಂಜೆ ಮೇಲೆ ಆದ್ರೆ ರಾತ್ರೋರಾತ್ರಿ ಬರ್ತಾರೆ, ಬಿಸಾಕ್ತಾರೆ, ಹೋಗ್ತಾರೆ ಅನ್ಬೋದು, ಆಯ್ತು ಜನ ಮಾಡ್ತಾರೆ ಅಂತ.
ಕರೆಕ್ಟ್.
ಬಟ್ ಇನ್ನು ಬೆಳಗಿನ ಜಾವ ಬೆಳಗ್ಗೆನೆ ಈ ರೀತಿ ಕತೆ ಅಂದ್ರೆ ಏನ್ ಮಾಡ್ತಾ ಇದಾರೆ
ಅದೇ ಅದನ್ನೇ ಹೇಳ್ತಾ ಇದ್ದೀನಿ ಮೇಡಮ್. ಈ ಕಸ ಬಂದು ಬೆ- ಬೆಳಿಗ್ಗೆ ಇಲ್ಲಿ ಕಸ ಎಲ್ಲ ಎತ್ತಿ ಅಲ್ಲಿ ಹಾಕಿ ಅವ್ರು ಹೋದ್ರು, ಅವ್ರ ಕೆಲಸ ಮುಗೀತು.
ಅಷ್ಟೇ. ಅಲ್ಲಿದ್ದ ಇಲ್ಲಿ ಹಾಕಿದ್ರೆ ಇದು ಡಂಪಿಂಗ್ ಪ್ಲೇಸ್ ಹಾಗಾದ್ರೆ ಇದು.
ಇಲ್ಲಿ ಹಾಕಿದ್ರೆ ಮುಗೀತು, ಡಂಪಿಂಗ್ ಪ್ಲೇಸ್ ಅವ್ರು ಮಾಡ್ಕೊಂಡಿರೋದು.
ಹಾ,
ನಾವು ಯಾರಿಗಿಂತ ಹೇಳೋದು? ಇದೆಲ್ಲ ಪಬ್ಲಿಕ್ ಎಲ್ಲ ಹೇಳ್ಬೇಕು. ನೀವೆಲ್ಲ ಬಂದು ಹೇಳಿದ್ರೆ ಎಲ್ಲ ಆಗುತ್ತೆ. ಯಾರು ಏನ್ ಮಾಡ್ತಾ ಇಲ್ಲ. ಇಲ್ಲಿಂದ ಅಲ್ಲಿವರೆಗೂ ನೀವು ನೋಡಿ, ನೀವು ವಿಡಿಯೋಸ್ ಅಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಹುಚ್ಚು ಮಾಡಿ ಎಲ್ಲ ಈ ಗಲೀಜು ಗಬ್ಬು ವಾಸನೆ, ಯಾರು ನಿಂತ್ಕೊಳ್ಳೋದೇ ಇಲ್ಲ ಇಲ್ಲಿ.
ಈಗ ಹೋಗ್ಲಿ, ಬೆಂಕಿ ಹಚ್ಚಿದಾರಲ್ಲ, ಯಾರು ಹಚ್ಚಿದಾರೆ ಬೆಂಕಿ ಹಚ್ಚಿದಾರೆ?
ಅದ್ ಗೊತ್ತಿಲ್ಲ ಮೇಡಮ್, ಯಾರು ಹಾಕಿದ್ರೆ ನಾವೇ ನಾವೇನ್ ನಾನು ಹೋಗ್ತಾ ಇದ್ದೆ, ನಿಮ್ಮನ್ನ ನೋಡಿ ನಾನು ನಿಂತ್ಕೊಂಡಿದ್ದು.
ಏನ್ ಅಂದ್ರೆ ಇದ್ರ ಬಗ್ಗೆ ನೀವು ಹೇಳ್ಬೇಕು ಅಂತ.
ಏನಕ್ಕಂದ್ರೆ ಹಾ ಹೇಳಲೇಬೇಕು. ಏನಂದ್ರೆ ನಾನು ಯಾವತ್ತನ ಇಲ್ಲಿ ಬಸ್ ಸ್ಟಾಪ್ ಬರ್ತೀನಿ, ಬಸ್ಸು ಇಲ್ಲಿ ನಿಂತ್ಕೊಳ್ಳಲ್ಲ, ಬಸ್ ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ ಮೇನ್ ರೋಡಲ್ಲಿ. ಈ ಕಡೆ ಬಂದ್ಬಿಟ್ರೆ ನಾವು ಅಲ್ಲಿಂದ ಇಲ್ಲಿವರೆಗೂ ಓಡ್ ಬರ್ಬೇಕು. ಅಷ್ಟ್ರಲ್ಲೇ ಸಿಗ್ನಲ್ ಬಿಟ್ಟಿದ ತಕ್ಷಣ ಬಸ್ ಹೋಗ್ತಾ ಇರ್ತದೆ. ಅದನ್ನು ಪ್ರಾಬ್ಲಮ್.
ಈಗ ಮಳೆ ಟೈಮಲ್ಲಿ ಏನ್ ಪ್ರಾಬ್ಲಮ್
ಮಳೆ ಟೈಮಲ್ಲಿ ಫುಲ್ ಎಲ್ಲ ನಿಂತ್ಕೊಳ್ ತುಂಬೋಗುತ್ತೆ, ಕಂಪ್ಲೀಟ್ ತುಂಬೋಗುತ್ತೆ.
ತುಂಬಾ ಅದ್ರಲ್ಲಿ ಈಜ್ ಹೊಡಿತಾರೆ ಜನ.
ಆ ಜನ ಈಜ್ ಹೊಡಿಬೇಕು, ಹಂಗ ಆಗ್ಬಿಡ್ತದೆ.
ಈಗ ಬಸ್ ಇಲ್ಲಿ ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ, ಬಸ್ ಸ್ಟ್ಯಾಂಡ್ ಇರೋದು ಅಲ್ಲಿ, ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ.
ಬಸ್ ಸ್ಟ್ಯಾಂಡ್ ಅವ್ರು ಜನನು ನಿಂತ್ಕೊಳ್ಳಲ್ವಲ್ಲ ಅಲ್ಲಿ. ಈ ಗಬ್ಬು ವಾಸನೆಯಲ್ಲಿ ಯಾರು ನಿಂತ್ಕೊಳ್ತಾರೆ?
ಹ್ಮ್ ಹ್ಮ್
ಸೊಳ್ಳೆಗಳು ಜಾಸ್ತಿ ಇರೋದು. ಸೊಳ್ಳೆ ಸೊಳ್ಳೆ ಕಚ್ಚಿದ್ರೆ ಅದು ಬೇರೆ ಖರ್ಚು, ಡಾಕ್ಟರ್ಗೂ ಹಾಕ್ಬೇಕು, ಯಾವ ಡಾಕ್ಟರ್ ಫೀಸ್.
ಹ್ಮ್ ಒಟ್ನಲ್ಲಿ ನಿಮ್ ಪ್ರಕಾರ ಬೆಂಗಳೂರು ಏನು ಅಭಿವೃದ್ಧಿ ಆಗ್ತಾ ಇಲ್ಲ, ಕ್ಲೀನಿಂಗ್ ವೈಸ್
ಬರೀ ಇಲ್ಲೇ ಅಂತಲ್ಲ, ಇಂಟೈರ್ ಬೆಂಗಳೂರಲ್ಲಿ ಎಲ್ಲೂ ಕ್ಲೀನಿಂಗ್ ಇಲ್ಲ. ನೀವು ನನ್ನ ಜೊತೆನಲ್ಲಿ ಬಂದ್ರೆ ಹತ್ ಕಡೆ ಹಿಂದೆ ಇರೋ ಸಂದಿನಲ್ಲಿ ಎಲ್ಲ ತೋರಿಸ್ತೀನಿ. ಆ, ಹೊಸ ಪೊಲೀಸ್ ಸ್ಟೇಷನ್ ಆಗಿತ್ತು ರವೀನಾ ಪ್ಲಾಜಾ ಪಕ್ಕದಲ್ಲಿ. ಅಲ್ಲಿ ಬಂದು ನೋಡಿ ಮನೆಗಳು ಹೆಂಗಿದೆ, ಆ ಮನೆ ಅಕ್ಕಪಕ್ಕ ಹೆಂಗ್ ಗಪ್ ವಾಸನೆ ಹೊಡಿತಾ ಇದೆ, ಯಾರ್ ಕ್ಲೀನಿಂಗ್ ಮಾಡೋದು, ಏನ್ ಮಾಡೋದು, ಒಂಚೂರು ಅರ್ಥನೇ ಆಗ್ತಾ ಇಲ್ಲ.
ಬಿ ಬಿ ಎಂ ಪಿ ಆಗಿದ್ರೆ ಕೆಲಸ ಮಾಡ್ತಿಲ್ಲ ಅಂತ ಅನ್ಸುತ್ತೆ ಹಾಗೆ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇಲ್ಲ. ಇದೆಲ್ಲ ನಾವು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇಲ್ಲ ಅವ್ರು. ಇದೆಲ್ಲ
ಈಗ ಮಳೆಗಾಲದಲ್ಲಿ ಏನೇನ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತದೆ? ಈಗ ಬೇಸಿಗೆಗೆ ಈ ಈ ಕತೆ, ಈಗ ಮಳೆಗೆ ಇನ್ನೇನು ಇನ್ನೊಂದ್ ತಿಂಗಳಿದೆ.
ಹಾ ಮಳೆ ಕಾಲದಲ್ಲಿ ಈ ಕಸನು ಬಂದು ಅಲ್ಲಿ ಎಲ್ಲ ಸೇರ್ಕೊಳ್ಳುತ್ತೆ, ಎಲ್ಲ ಫುಲ್ ಸ್ವಿಮ್ಮಿಂಗ್ ಪೂಲ್ ಆಗ್ಬಿಡ್ತದೆ ಅಷ್ಟೇ. ಏನ್ ಮಾಡಕ್ಕಾಗಲ್ಲ.
Okay okay sir, thank you sir.
Thank you.
ನೀವೇನ್ ಹೇಳ್ತೀರಿ ಇಲ್ಲಿ ಕಸದ ಬಗ್ಗೆ ಎಲ್ಲ? ಕಸ ಹಾಕ್ತಾ ಇದಾರೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಎಲ್ಲ ಕ್ಲೀನ್ ಮಾಡ್ತಾರೆ ಮೇಡಮ್, ಇಲ್ಲ ಅಂತಲ್ಲ. ರಾತ್ರಿ ಟೈಮಲ್ಲಿ ಬಂದು ಹಾಕ್ಬಿಡ್ತಾರೆ.
ಸರ್, ಈಗ ರಾತ್ರಿ ಅಂತ ಅನ್ಸುತ್ತಾ ನಿಮ್ಗೆ?
ಈಗಿಲ್ಲ, ಸ್ವಲ್ಪ ದಿನದಿಂದ ಎತ್ತಾನೆ ಇಲ್ಲ.
ಈಗ ಓಕೆ, ರಾತ್ರಿ ಟೈಮ್ ಹಾಕಿದ್ರೆ ಬೆಳಗ್ಗೆ ಬಂದು ಕ್ಲೀನ್ ಮಾಡ್ತಾರಾ?
ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಬಂದು ಕ್ಲೀನ್ ಮಾಡ್ತಾರೆ ಅಂತ ಇಲ್ಲ. ಯಾವಾಗಲೂ ಒಂದ್ಸಲ ವಾರದಲ್ಲಿ ಬರ್ತಾರೆ, ಎತ್ಕೊಂಡು ಒಯ್ತಾರೆ, ಅದು ತಿರ್ಗಾ ತುಂಬಿಡ್ತಾರೆ.
ಯಾವಾಗ್ಲೂ ಒಂದ್ಸಲ ಬರ್ತಾರೆ ಒಟ್ನಲ್ಲಿ. ಈಗ ಈಗ ತುಂಬಿರೋದು ಯಾವಾಗ ಕ್ಲೀನ್ ಮಾಡ್ತಾರೆ ಇವರು?
ಹೇಳಕ್ಕಾಗಲ್ಲ ಮೇಡಮ್.
ಗೊತ್ತಿಲ್ಲ ನಿಮ್ಗೆ ಅದು. ಈಗ ನೀವ್ ಹೇಳಿದ್ರಲ್ಲ ರಾತ್ರಿ ಟೈಮ್ ಹಾಕ್ತಾರೆ ಅಂತ ಹೇಳಿದ್ರಿ, ಅಂದ್ರೆ ಬೆಳಿಗ್ಗೆ ಟೈಮ್ ಕ್ಲೀನ್ ಮಾಡೋದಾದ್ರೆ ಯಾಕೆ ಇನ್ನೂ ಕ್ಲೀನ್ ಮಾಡಿಲ್ಲ?
ಅದು ಒಂದೊಂದ್ಸಲ ಕ್ಲೀನ್ ಆಗ್ಬಿಡುತ್ತೆ ಮೇಡಮ್, ತಿರ್ಗಾ ನೋಡ್ರೆ ಕ- ಕಸ ಹಾಕ್ಬಿಡ್ತಾರೆ. ಯಾರು ಹಾಕ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ.
ನೀವ್ ಈಗ ಮಾರ್ಷಲ್ಗಳು ಯಾರು ಫೈನ್ ಹಾಕಲ್ವಾ? ಇಲ್ಲಿ ಕಸ ಹಾಕಿದ್ರೆ ಯಾರು ನಿಂತ್ಕೊಳ್ಳಲ್ವಾ? ಹೇಳೋರ್ ಕೇಳೋರ್ ಯಾರು ಇಲ್ಲ.
ಇಲ್ಲ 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 ಯಾರು
ಬಸ್ ಸ್ಟಾಪ್ ಅಲ್ಲಿ ಹೇಳೋರ್ ಕೇಳೋರ್ ಇಲ್ಲ ಒಟ್ನಲ್ಲಿ.
ಇಲ್ಲ, ಯಾರು ಇಲ್ಲ.
ಜನಗಳು ಯಾರು ಪ್ರಶ್ನೆ ಮಾಡಲ್ಲ.
ಒಂದು ಪ್ರಶ್ನೆ ಅಂದ್ರೆ ಮಾತಾಡ್ಬೇಕಾಗುತ್ತೆ.
ಹಾ ಹೇಳಿ ಸರ್, ಹೇಳಿ ಸರ್, ಹೇಳಿ ಹೇಳಿ.
ಯಾಕಂದ್ರೆ ಇವಾಗ ಸಿಲಿಕಾನ್ ಸಿಟಿ ಅಂತ ಹೆಸರು ಕೊಟ್ಟವ್ರೆ, ಸಿಲಿಕಾನ್ ಸಿಟಿ ಅಂತ ಹೆಸರು ಕೊಟ್ಟವ್ರೆ. ಸಿಲಿಕಾನ್ ಸಿಟಿ ಅಂದ್ರೆ ಅದ್ರ ಅರ್ಥ ಇದೆ ಹೇಳಿ, ನೀಟು ಕ್ಲೀನು. ನಮ್ಮ ಬೆಂಗಳೂರು ಅಂದ್ರೆ ನಮ್ಮ ಕರ್ನಾಟಕ, ನಮ್ಮ ಹುಟ್ಟಿದ ಭೂಮಿ. ಅದಕ್ಕೆ ನಾವು ಹೆಂಗ್ ನಡ್ಕೊಬೇಕು, ಜನ ಅದಕ್ಕೆ ಯಾವ ತರ ನೋಡ್ತಾರಂದ್ರೆ ಆ ತರ ದೃಷ್ಟಿಲಿ ನೋಡ್ರಲ್ಲ ಇವಾಗ. ಇವಾಗ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ಕೊಂತಾವ್ರೆ. ಆದ್ರೆ ಇವಾಗ ನೀಟ್ನೆಸ್ ಕ್ಲೀನ್ನೆಸ್ ನೋಡಿ, ಸಾವಿರಕ್ಕೆ ಒಂದು ಮಾತು ಹೇಳ್ಬೇಕಂದ್ರೆ ಇಲ್ಲಿ ಒಂದು ರೀಸಸ್ ವಾಸನೆ, ಐದ್ ನಿಮಿಷ ನೀವು ಸಿಗ್ನಲ್ ಅಲ್ಲಿ ಬ್ಲಾಕ್ ಆಗಿ ನೋಡಿ ನಿಮ್ಗೆ ಯಾವ ತರ ವಾಸನೆ ಹೊಡೆಯುತ್ತೆ ಅಂತ. ಹಾರ್ಟ್ ಪೇಷಂಟು ಹೋಗ್ತಾರೆ, ಕಣ್ಣಿಲ್ಲಿವ್ರ ಪಾಪ ಕಣ್ಣಿಗೆ ತೋರ್ಸೋಕ್ ಹೋಗ್ತಾರೆ. ಇವಾಗ ಆ ತರ ಸ್ಮೆಲ್ ಹೊಡೆದ್ರೆ ಹೆಂಗ್ ತಡ್ಕೊಂತಾನ ಮನುಷ್ಯ? ಬಿ ಬಿ ಎಂ ಪಿ ಅವರು ಕಾಸು ಕಟ್ತಾ ಇಲ್ವಾ, ಟ್ಯಾಕ್ಸ್ ಕಟ್ತಾ ಇಲ್ವಾ? ಅವರು ಸಿನಿಮಾ ತಗೊಂತಾ ಇದಾರೆ ತಾನೆ, ಅವ್ರು ಯಾಕೆ ಕ್ಲೀನ್ ಮಾಡಲ್ಲ? ನೈಟಲ್ಲಿ ಏನ್ ಮಾಡ್ತಾರೆ, ಜನಗಳು ಬರ್ತಾರೆ, ಗಾಡಿಗಳು ಇಕ್ಕೊಂಡ್ ಬರೋದು, ಯಾವ್ದನ್ನ ಟೂ ವೀಲರಲ್ಲಾಗ್ಲಿ ಕಾರಲ್ಲಾಗ್ಲಿ ಏನಾದ್ರೂ ಒಂದು ಅವ್ರ ಕಸ ಏನಿರುತ್ತೆ ಎತ್ಕೊಂಬಂದು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಅದಕ್ಕೆ ಕೇಳೋರು ಇರ್ಬೇಡವಾ? ಕೇಳ್ಬೇಕು ತಾನೆ. ನಮ್ಮ ಸರ್ಕಾರ ಅಂದ್ಮೇಲೆ ಅವರು ತಗೊಂಡಿದ್ದಾರೆ, ಜವಾಬ್ದಾರಿ ತಗೊಂಡಿದ್ದಾರೆ. ಆದ್ರೆ ಅದಕ್ಕೊಂದು ಏನ್ ಪರಿಹಾರ ತಗೊಬೇಕು, ನಾಲ್ಕು ಜನಕ್ಕೆ ತೊಂದರೆ ಆಗ್ಬಾರ್ದು, ಆ ತರ ಪರಿಹಾರ ನಡ್ಸ್ಕೊಬೇಕು ಅವ್ರು. ಅದೂ ಇಲ್ಲ ಇದೂ ಇಲ್ಲ, ಬರೀ ಲೂಟಿ. ಏನು ಬರೀ ಲೂಟಿ, ಪ್ರತಿಯೊಂದಕ್ಕೆ ಟ್ಯಾಕ್ಸ್ ಹಾಕಿ ಕಸ ಮಾತ್ರ ಅದು ಇದೇ ಮನೆ ಅವ್ರ ಮನೆ ಮುಂದೆ ಎತ್ಕೊಂಡೋಗಿ ಹಾಕೊಳ್ಳಿ, ಯಾಕೆ ಹಾಕೊಡಲ್ಲ?
ಈ ಕಸಕ್ಕೂ ಟ್ಯಾಕ್ಸ್ ಹಾಕಿದಾರಲ್ಲ ಅವ್ರು, ಈಗ ವಸೂಲಿ ಮಾಡ್ತಾ ಇದಾರಲ್ಲ
ಮಾಡ್ತಾ ಇದಾರೆ ಮೇಡಮ್, ವಸೂಲಿ ಮಾಡ್ತಾ ಇದಾರೆ. ವಸೂಲಿ ಮಾಡ್ತಾ ಅವ್ರು ಅದಕ್ಕೆ ಒಂದ್ ಏನ್ ತೆಗಿತಾ ಇದಾರೆ, ಅದಕ್ಕೆ ಒಂದ್ ಏನ್ ಪರಿಹಾರ ತೆಗಿತಾ ಇದಾರೆ ಅದೇಳಿ. ಎತ್ಕೊಂಡೋಗ ಅದೆಲ್ಲ ಹಾಕ್ಬೇಕು, ಅದಕ್ಕೆ ಅವ್ರಿಗೆ ಗೊತ್ತಿದೆ, ಆದ್ರೂ ಹಾಕಲ್ಲ. ಯಾಕೆ ಹೇಳಿ? ಅಷ್ಟೊಂದು ಹೊಟ್ಟೆ ತುಂಬಾ ಐತೆ ಜನಗಳಿಗೆ. ಜನಗಳಿಗೆ ನಾನು ಓಪನ್ ಹೇಳ್ತೀನಿ, ಜನಗಳಿಗೆ ಅಷ್ಟೊಂದು ಹೊಟ್ಟೆ ತುಂಬಾ ಐತಿ ಇವತ್ತು. ಎಲ್ ಬೇಕಾದ್ರೂ ಬಿಸಾಕ್ಬಿಡೋದು, ಎಲ್ ಬೇಕಾದ್ರೂ ಉಗ್ಬಿಡೋದು, ಎಲ್ ಬೇಕಾದ್ರೂ ನಿಂತ್ಕೊಂಡ್ಬಿಡೋದು ನಿಂತ್ಕೊಂಡ್ಬಿಡೋದು ರೈಸಸ್ ಒಯ್ಯೋದು. ಇದೇನು ಏನ್ ಹೇಳಿ, ನಮ್ಮ ಸಿಲಿಕಾನ್ ಸಿಟಿ ಇದು, ನಮ್ಮ ಬೆಂಗಳೂರು ಇದು. ನಮ್ಮ ಬೆಂಗಳೂರಿಗೆ ನಾವು ಸ್ವಚ್ಛತೆ ಇಟ್ಕೊಂಡಿಲ್ಲ ಅಂದ್ರೆ ಆಚೆ ಬಂದು ಇಕ್ತಾನ? ಇಕ್ಕಲ್ಲ. ಯಾಕೆ ಹೇಳಿ? ಅವ್ರಿಗೆ ಬಿಡು ಇವರೇ ಮಾಡ್ತಾವ್ರ ಅಂದ್ಬಿಟ್ಟು ಅವ್ರು ಇನ್ನೂ ಡಬಲ್ ಮಾಡ್ತಾನೆ. ಇವಾಗ ನೀವು ಇದೇ ರೋಡಿಗೆ ಹೋಗಿ, ಕಾಟನ್ಪೇಟೆ ರೋಡಿಗೆ ಹೋಗಿ, ಅಥವಾ ನೀವು ಮಾರ್ಕೆಟ್ಗೆ ಹೋಗಿ, ಮಾರ್ಕೆಟಲ್ಲಿ ನೋಡಿ ಅಲ್ಲಂತೂ ಅದು ಸಮುದ್ರ ತರ. ಅದು ಯಾಕೆ ಹೇಳಿ? ಸಮುದ್ರ ತರ ಯಾವ ತರ ಗಲೀಜು ಅದು ಆ ತರ ಕ್ಲೀನ್ ಮಾಡ್ತಾನೆ ಇರ್ತಾರೆ ಪಾಪ ಅವರು. ಹಬ್ಬಗಳು ಬರ್ಲಿ ಏನು ಬರ್ಲಿ, ಹಬ್ಬ ಆಗೋಗ್ಬಿಡುತ್ತೆ, ಎಲೆಗಳು ಬೀಳುತ್ತೆ, ಏನೋ ಅದೆಲ್ಲ ಕ್ಲೀನ್ ನಡೆಸ್ತಾರ ಅನ್ಕೊಳ್ಳಿ. ಇದೇನಿದು ಅಂಗಡಿ ಪಕ್ಕದಲ್ಲಿ ಇವಾಗ ಇಲ್ಲಿ ಎಷ್ಟು ನಮ್ಗೆ ಫೆಸಿಲಿಟಿ ಇದೆ, ಪಕ್ಕಾ ಹೋಟ್ಲ್ ಇದೆ, ಇದೆಯಾ ಇಲ್ವೋ? ಪಕ್ಕಾ ಹೋಟ್ಲ್ ಇದೆ. ನೀವು ಹೊಟ್ಟೆ ಹಸಿದೆ ಎಲ್ಲಿ ಹೋಗ್ತೀರಾ? ಹೋಟ್ಲ್ ಹೋಗ್ತೀರಾ. ಇವಾಗ ಇಲ್ಲಿ ನಿಂತ್ಕೊಳಕ್ ಆಗ್ತಾ ಇದೆಯಾ? ಆಗಲ್ಲ. ನೋಡಿ, ನಮ್ಮ ಇದ್ರಲ್ಲಿ ಹೇಳ್ಕೊಳ್ಳೋದು ಏನ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಬೆಂಗಳೂರಲ್ಲಿ ಬದುಕೋರಾಗ್ಲಿ, ಹುಟ್ಟಿ ಬೆಳೆದಿರೋರಾಗ್ಲಿ, ನಮ್ಮ ನೀಟ್ನೆಸ್ ನಾವೇ ನೋಡ್ಕೊಬೇಕು. ಬೇರೆಯವ್ನು ಯಾವನು ಬಂದ್ ಮಾಡಲ್ಲ, ಯಾವನು ಬಂದ್ ಮಾಡಲ್ಲ.
ಸರ್. ಮಾಡ್ಲಿ ಅಂತ ತಾನೇ ಅವ್ರಿಗೆಲ್ಲ ನಾವು ಟ್ಯಾಕ್ಸ್ ಕಟ್ಟೋದು. ನಮ್ ಕೆಲಸ ಮಾಡ್ಬೇಕು ಅವರು.
ಮಾಡ್ತಾ ಇದೆ, ಆದ್ರೂ ನಾವು ಟ್ಯಾಕ್ಸ್ ತಗೊಂಡು ಅವ್ರು ಕ್ಲೀನಾಗಿ ಕೆಲಸ ಮಾಡ್ತಾವ್ರ?
ನೋಡ್ತಾ ಇದೀವಲ್ಲ.
ಅದ ನೀವ್ ಹೇಳ್ಬೇಕು ಈಗ ಮಾಡ್ತಾ ಇದಾರೆ ಇಲ್ಲ
ಅದೇ ಎಲ್ ನಾವು ನಂಬೋದೇ ಇಲ್ಲ ಮೇಡಮ್. ಮಾಡ್ತಾ ಇದ್ರೆ ಕಸ ಏನಕ್ಕೆ ಇರುತ್ತೆ ಮತ್ತೆ ಇಲ್ಲಿ? ಕೋಳಿ ಕಸಗಳು, ಆ ಮೀನ್ ಕಸಗಳು ಚೀಲ ಚೀಲ ಎತ್ಕೊಂಬಂದ್ ಬಿಸಾಕ್ಬಿಡೋದು, ಅಥವಾ ಅದೇನಾದ್ರು ಟ್ರಾನ್ಸ್ಪೋರ್ಟ್ ಕಸಗಳು ಎಲ್ಲ ಎತ್ಕೊಂಬಂದ್ ಇಲ್ಲಿ ಸೇರ್ಬಿಟ್ರೆ ಅಲ್ಲಿ ಬಂದ್ ಮನುಷ್ಯ ಕುತ್ಕೊಂತಾನ.
ಚೀಲ ಚೀಲ ಹಾಕ್ತಾರೆ.
ಬಸ್ಸಿಗೆ ಬಂದಿರೋನು ಬಸ್ಸಿಗೆ ಬಂತಾನ ಏನಕ್ಕೆ ಅವನು ಟ್ರಾವೆಲ್ ಮಾಡಕ್ಕೋಸ್ಕರ. ಅವನಲ್ಲಿ ಕೂತ್ಕೊಳಕ್ ಆಗ್ತಾ ಇದೆಯಾ? ಬಸ್ ಬರಕ್ ಲೇಟ್ ಬಂದ್ರೆ ಅವನಲ್ಲಿ ಅಷ್ಟೊಂದು ವಾಸನೆಯಲ್ಲಿ ಆ ಮನುಷ್ಯ ಹೆಂಗ್ ಕೂತ್ಕೊಂಡ್ ಕೂತ್ಕೊಂತಾನೆ? ಯಾಕೆ ಅವ್ನು ಇವಾಗ ಟ್ಯಾಕ್ಸ್ ಕಟ್ತಾ ಇಲ್ವಾ? ಅವ್ನು ಇವಾಗ ಎಲ್ಲ ಪ್ರತಿ ಒಂದಕ್ಕೂ ಕೊಡ್ತಾ ಇದ್ದಾನೆ ತಾನೆ. ಏನು ಅವನಿಗೆ ಸುಮ್ಮನೆ ಕರ್ಕೊಂಡು ಹೋಗ್ತಲ್ಲ ಯಾರು. ಲೇಡೀಸ್ ಇದ್ರೆ ಆಧಾರ್ ಕಾರ್ಡ್ ಹೋಗಿ ತೋರಿಸಿ ಹೋಗ್ತಾರೆ, ಜೆಂಟ್ಸ್ ಇದ್ರೆ ಟಿಕೆಟ್ ತಗೊಂಡ್ ತಗೊಂಡ್ ಹೋಗ್ತಾರೆ. ಬಸ್ ಬಂದು ಸುಮ್ಮನೆ ಅವನು ಕರ್ಕೊಂಡು ಹೋಗ್ತಾ ಇಲ್ಲ. ಮತ್ತೆ ಅವ್ರ ಹತ್ರ ಎಲ್ಲ ವಸೂಲಿ ಮಾಡ್ತಾ ಇದ್ರ ತಾನೆ. ಇವಾಗ ವಸೂಲಿ ಮಾಡಾದ್ಮೇಲೆ ಅಲ್ಲಿ ನೀಟ್ನೆಸ್ ಸಿಗ್ಬೇಕು. ಯಾರು ಅದು ಕರ್ತವ್ಯ? ಸರ್ಕಾರದ ಕರ್ತವ್ಯ ಅದು. ಬಿ ಬಿ ಎಂ ಪಿ ಅವರು ಪ್ರತಿಯೊಂದು ಜಾಗ ನಿಂತ್ಕೊಂಡ್ಬಿಟ್ಟು ಫೈನ್ ಹಾಕ್ಬಿಡ್ತಾರೆ, ಯಾಕೆ ಹಾಕಿದ್ರಿ ನೀವು ಅಂತ. ಇವಾಗ ಫೈನ್ ಹಾಕೋದು ದೂರ ಮಾತು, ಫೈನು ಹಾಕ್ಸ್ಕೊಳ್ಳೋದು. ಆ ನೀಟ್ನೆಸ್ ಯಾವ ಜಾಗ ಹಿಡಿಬೇಕು ಆ ಜಾಗ ಹಿಡಿಯಲ್ಲ ಅವ್ರು. ಇವಾಗ ಯಾಕೆ ಹೋದ್ನಲ್ಲ ಅವ್ನು ಯಾರು? ಹಾಕ್ಬಿಟ್ಟು ಹಿಂಗ್ ಹೋದ್ನಲ್ಲ ಅವ್ನು ಯಾರು? ನಾವು ನೋಡಿಲ್ಲ, ನೀವು ನೋಡಿಲ್ಲ, ಯಾರು ನೋಡಿಲ್ಲ, ಹಾಕ್ಬಿಟ್ಟು ಹೋದ.
ಮಾರ್ಷಲ್ಗಳು ಕೂಡ ಇರ್ಬೇಕು, ಗಮನ ಹರಿಸ್ಬೇಕು ಅವರು ಕೂಡ.
ಇವಾಗ ಮಳೆ ಬಂದ್ರೆ ಇವಾಗ ಏನಾಗುತ್ತೆ ಹೇಳಿ, ಪ್ರತಿಯೊಂದು ಹಳ್ಳಗಳಲ್ಲಿ ಪ್ರತಿಯೊಂದು ಜಾಗದಲ್ಲೂ ಇದೆಗಳು ಬರಕ್ಕಂತ ಯಾರೋ ಒಬ್ಬೊಬ್ರು ಪಾಪ ಮೊನ್ನೆ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಅವರು ಏಕ್ದಮ್ ತಕ್ಕಂತ ಬಿದೋಗ್ಬಿಟ್ರು. ಏನಾಗುತ್ತೆ ಇಲ್ಲಿ ಮೈಸೂರು ರೋಡಲ್ಲಿ ಮುಂದೆ ಇಲ್ಲೇ ಇದೇ ರೋಡಲ್ಲೇ ಎಲ್ಲೂ ದೂರ ಇಲ್ಲ, ಬಿದೋಗ್ಬಿಟ್ರು.
ಎಲ್ಲ ಆಯ್ತು ಅದು. ಹ್ಮ್
ಏನಾಗಬೇಕು ಪಾಪ ಅವ್ರದ್ದು? ಅವ್ರ ಮೇಲೆ ಏನ್ ನಡೀತಾ ಇದ್ರಲ್ಲಿ ಒಂದು ಎಷ್ಟು ದೊಡ್ಡ ಇದದು ಇದು ಬರೋದು, ಒಂದು ಮಗು ಬರೋದು ಇದ್ರ ಮೇಲೆ ಪ್ರಪಂಚದಲ್ಲಿ ಮಗು ಬರೋದು. ಇವಾಗ ಅವ್ರು ಎಷ್ಟು ಅದು ಹಳ್ಳಗಳು ಮಳೆಯಲ್ಲಿ ನೀರು ತುಂಬಿದ್ರೆ ಕಾಣಲ್ಲ, ಗಾಡಿ ಬಿದ್ದಿರೋದು ಸಣ್ಣ ಹಳ್ಳ, ಆ ಕಡೆ ಕಸ ವಾಸನೆ.
ಹೇಗ್ ಬಿದ್ರು ಗಾಡಿಯಿಂದ ಬಿದ್ರು.
ಇಲ್ಲಿ ಹೋಗಿ ನೀವು ಇಲ್ಲಿ ಮುಂದೆ ಲೆಫ್ಟಿಗೆ ತಗೊಳ್ಳಿ, ಆ ಮೀನ್ ಗಾಡಿಗಳು ನಿಂತಿರುತ್ತೆ, ಆ ಪಕ್ಕದಲ್ಲೇ ಹೋಟ್ಲು, ಅಲ್ಲೇ ಕಸ, ಅಲ್ಲೇ ಉಗಿಯೋದು, ಅಲ್ಲೇ ಉಚ್ಚೆ ಉಯ್ಯೋದು. ಅದೇ ಅವ್ರ ಮನೆ ಒಳಗಡೆ ಮಾಡಿ ಯಾಕೆ ಮಾಡ್ಕೊಳ್ಳೋದು?
ಒಟ್ನ ಕ್ಲೀನ್ ಆಗ್ತಿಲ್ಲ, ಸರಿಯಾಗಿ ಮಾಡ್ತಿಲ್ಲ.
ಆಗ್ತಾ ಇಲ್ಲ ಮೇಡಮ್. ಪ್ರತಿಯೊಂದು ಇಷ್ಟು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಇದ್ರಲ್ಲಿ ನಾವು ನೀಟ್ನೆಸ್ ಇಟ್ಕೊಂಡಿಲ್ಲ ಅಂದ್ರೆ ಬರೋ ದಿನದಲ್ಲಂತೂ ನೀವು ಇನ್ನ ಕಸ ಬಂದ್ಬಿಟ್ರು ಆವಾಗ ಏನ್ ಮಾಡ್ತೀರಾ?
ಬನ್ನಿ ಮೇಡಮ್, ಬಸ್ ಆ ಕಡೆ ಬನ್ನಿ, ಆ ಕಡೆ ಬಸ್ ಬಸ್
ಇದು ನೋಡ್ಕೊಳ್ಳಿ, ನೀವೇ ನಿಮ್ ಕಣ್ಣಿಂದ ನೋಡಿ. ಆ ಮನುಷ್ಯ ಅಷ್ಟು ದೂರ ನಿಂತವನೆ, ಇವ್ರ ಲೇಡೀಸ್ ಇಲ್ಲಿ ನಿಂತವ್ರ, ಇವ್ರ ಯಾಕೆ ನಿಂತವ್ರೆ ಮಗು ಎತ್ಕೊಂಡು?
ನೋಡ್ತಾರೆ.
ಬಸ್ಗೆ
ಎಸ್ ಎಸ್ ಅದು ತೋರಿಸಿ.
ಆ ಮಗು ಇವಾಗ ಮತ್ತೆ ನೋಡಿ ಯಾಕೆ ತೋರ್ಸ್ ಅವು ಬೇಬಿ ಇಲ್ಲಿ ವೇಟ್ ಮಾಡ್ತಾ ಇದಾರೆ ಅವ್ರು.
ಅದು ಈಗ ಬಸ್ ಸ್ಟಾಪ್ ಅಲ್ಲಿದೆ, ಯಾರು ವೇಟ್ ಮಾಡ್ತಾ ಇರೋದು ಮಾತ್ರ ಇಲ್ಲಿ ದೂರ ನಿಂತ್ಕೊಳ್ತಾರೆ, ಒಳಗಡೆ ಕುತ್ಕೊಳ್ಳಿಕ್ ಆಗ್ತಾ ಇಲ್ಲ. ಅದನ್ನು ಕೂಡ ಗಮನಿಸ್ಬೇಕು ಈಗ ನಾವು.
ಆಗತ್ತಾ?
ನೋಡಿ, ಹೊರಗಡೆ ಈಗ ಬಸ್ ಸ್ಟಾಪ್ ಇಂದ ಹೊರಗಡೆ ಬಂದು ನಿಂತ್ಕೊಳ್ತಾರೆ, ಲೇಡೀಸು ಬಂದು ಹೊರಗಡೆ ನಿಂತ್ಕೊಳ್ತಾರೆ ಅಂತಂದ್ರೆ ಎಸ್ ಅವ್ರು ಹೇಳಿರುವಂತಹ ಪ್ರಕಾರ ಅದು ಕರೆಕ್ಟ್ ಇದೆ ಅಂತ.
ಮತ್ತೆ
ಎಸ್ ಬಸ್ ಸ್ಟ್ಯಾಂಡ್ ಇದ್ರು ಕೂಡ ನಿಂತ್ಕೊಳಕ್ ಆಗ್ತಿಲ್ಲ ಅವ್ರಿಗೆ.
ಮಾರ್ಕೆಟ್ ಬಸ್ ಸ್ಟ್ಯಾಂಡಿಗೆ ಹೋಗಿ, ಈ ಮಾರ್ಕೆಟ್ ಬಸ್ ಸ್ಟ್ಯಾಂಡಿಗೆ ಹೋಗಿ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಎಷ್ಟು ಎಂತ ಜಾಗ ಅದು, ಅಲ್ಲೇ ಅವ್ರಿಗೆ ವ್ಯವಸ್ಥೆ ಇದೆ, ರೀಸರ್ಗೆ ಹೋಗೋದು, ಬಾತ್ರೂಮ್ ಹೋಗೋದು ಎಲ್ಲ ವ್ಯವಸ್ಥೆ ಇದೆ. ಆದ್ರೂ ಕುಡಿಯೋದು ಅಲ್ಲೇ ಬಿತ್ಕೊಳ್ಳೋದು, ಕುಡಿಯೋದು ಅಲ್ಲೇ ಬಿತ್ಕೊಳ್ಳೋದು. ಈ ಸೆಕೆಗೆ ವಾಸನೆ ಎತ್ತು ಹೊಡೆದ್ರೆ ಇನ್ಫೆಕ್ಷನ್ ಆಗಿ ಜನಗಳಿಗೆ ಹಾಸ್ಪಿಟಲ್ಗೆ ಹೋಗಿ ಕಟ್ಬೇಕಾ? ಯಾರು ದುಡಿತಾವ್ ಇವತ್ತು ಸಾವಿರ ರೂಪಾಯಿ ದುಡಿಬೇಕಂದ್ರೆ?
ಹೆಂಗಿದೀರಾ ಮತ್ತೆ ಸರ್ ಈ ಪ್ರಶ್ನೆ ಮತ್ತೆ ಹೆಂಗಿದೀರಾ ನೀವು ಇದ್ರಲ್ಲಿ?
ಅದೇ ಪ್ರಶ್ನೆ ಮಾಡ್ತಾ ಇರುವಾಗ ಕೇಳೋರು ಯಾರು ಇಲ್ವಲ್ಲ, ಯಾರಿದ್ದಾರೆ ಕೇಳೋರು?
ಈಗ ಈ ಸೊಳ್ಳೆ ನೊಣ ಕಂಪ್ಲೇಂಟ್ ಆಗಿದೆಯಾ ಹೋಗ್ಲಿ ಹೇಳ್ತಿರ್ತೀರಾ ನೀವು?
ಆಗ್ತಾನೆ ಇರ್ತಾರೆ ಕಂಪ್ಲೇಂಟ್ಗಳು, ಕಂಪ್ಲೇಂಟ್ ಮಾಡೋರು ಮಾಡ್ತಾರೆ, ಫೈಲ್ಗಳು ತುಂಬ್ಕೊಂಡು ಅವರು ಆರಾಮಾಗಿ ಬದುಕ್ತಾ ಇದಾರೆ, ಅವ್ರ ಹೊಟ್ಟೆಗಳು ತುಂಬಿಕೊಂಡು. ಬೇರೆ ಯಾರು ಯಾರು ಏನು ಮಾಡೋಕ್ಕಾಗಲ್ಲ. ಮಾಡೋರು ಮಾಡಿದ್ರೆ ಅದಕ್ಕೆ ನೀಟಾಗಿ ಮಾಡಿ, ಇಲ್ಲ ಬೇಡ ನೀವು ರಾಜೀನಾಮೆ ಕೊಟ್ಬಿಟ್ಟು ಸೈಡಿಗೆ ಬಂದ್ಬಿಡಿ. ನಾವು ಬಿ ಬಿ ಎಂ ಪಿ ಅವ್ರು ಸರಿ ಇಲ್ಲಪ್ಪ ರಾಜೀನಾಮೆ ಕೊಟ್ಬಿಡ್ತೀವಿ ಅಂತ ಕೊಟ್ಬಿಡಿ. ಬೇರೆಯವ್ರಿಗೆ ಅವರಾದ್ರೂ ಬೇರೆಯವ್ರು ಬಂದಾದ ಅದಾದ್ರೂ ಮಾಡ್ಲಿ. ಇವಾಗ ನಾವು ಯಾವ ಟ್ರಾಫಿಕ್ ರೂಲ್ಸ್ ಸ್ವಲ್ಪ ಹಿಂಗ್ ಮಾಡ್ಬಿಟ್ರೆ ನಮ್ಗೆ ಎಷ್ಟೊಂದು ಇದು ಮಾಡ್ತಾರೆ. ಅದೇ ತರ ಇದೊಂದು ರೂಲ್ಸ್ ತಾನೆ. ಅದಕ್ಕೆ ಒಂದ್ ಏನ್ ಮಾಡಿದೀರಾ ಇವಾಗ ಕಸ ತೂಕ ಆ ತರ ರೂಲ್ಸ್ ಬರ್ತಾರ. ತೂಕ ಮಾಡಿ ಟ್ರೇ, ಆಮೇಲೆ ಆ, ಏನ್ ಹೇಳ್ತಾರೆ ಅದಕ್ಕೆ, ನೀರಿರೋದು ನೀರಿರೋದು ಅದು ಸಪ್ರೇಟು, ಆ ಒಣಗಿರೋದು ಸಪ್ರೇಟ್.
ಒಣಗಿರೋದು.
ಅದು ರೂಲ್ಸ್ ಬರ್ತಾ ಇದೆ. ಅದು ತೂಕ ಲೆಕ್ಕ, ಅದಕ್ಕೂ ಬಿಲ್ ಬರುತ್ತೆ. ಯಾವ ತರ ಕರೆಂಟ್ ಬಿಲ್ಲು, ನೀರ್ ಬಿಲ್ಲು, ಏನೇನ್ ಬಿಲ್ ಬರ್ತಾ ಇದೆ, ಗ್ಯಾಸ್ ಬಿಲ್ಲು, ಅದಕ್ಕೂ ಅದು ಬಿಲ್ ಬರುತ್ತೆ. ಆ ತರ ರೂಲ್ಸ್ ತರ್ತಾ ಇರೋದು ಇವರು. ರೂಲ್ಸ್ ತನ್ನಿ, ಓಕೆ. ನೀವು ರೂಲ್ಸ್ ಪ್ರಕಾರ ಇವಾಗ ರೂಲ್ಸ್ ತರಕ್ ಮುಂಚೆ ಏನ್ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀರಾ? ರೂಲ್ಸ್ ತರಕ್ ಮುಂಚೆ ನೀವು ಏನ್ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀರಾ? ಜನ ಏನ್ ಕೊಡ್ತಾ ಇದೀರಾ ನೀವು? ಅದೇ ಅದೇ ತಿನ್ನಿ, ಅದೇ ರೂಲ್ಸ್ಗಳು, ಬರೀ ಲೂಟಿ ಮಾಡೋದೇ ಕೆಲಸ ಆಗೋಯ್ತು, ಏನು ಆಗಲ್ಲ ಇದ್ರಲ್ಲಿ.
Thank you sir, thank you. ಈಗ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು ಇಷ್ಟೇ, ಸಿಲಿಕಾನ್ ಸಿಟಿ ಅಂತೆಲ್ಲ ಹೇಳ್ತೀವಿ, ಬಟ್ ರೂಲ್ಸ್ ಗಳು ಎಲ್ಲ ತರ್ತಾ ಇರ್ತಾರೆ, ಏನಾಗ್ತಾ ಇದೆ? ಇನ್ನೂ ಕೂಡ ಕ್ಲೀನಿಂಗ್ ವೈಸ್ ಆಗ್ತಾನೆ ಇಲ್ಲ. ಬಹಳಷ್ಟು ಜನ ಇನ್ನೂ ಕೂಡ ಈ ಒಂದು ಪ್ರಾಬ್ಲಮ್ಸ್ ಗಳಿಂದ ಹೊರ ಬರ್ಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿನ ಸಾರ್ವಜನಿಕರ ಮಾತನಾಗಿರುವಂತದ್ದು. ಎಸ್, ಇನ್ನು ಕ್ಯಾಮ್ರಾ ಪರ್ಸನ್ ಶಿವು ಜೊತೆ ಕುಸುಮ, ಬೆಂಗಳೂರು.